ಹಾಯ್ ಫ್ರೆಂಡ್ಸ್, ಎಲ್ರಿಗೂ Malligemadu channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ರೆಸಿಪಿಯನ್ನು ನೋಡುವ ಮೊದಲು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರುವವರು ಮತ್ತು ಸಬ್ಸ್ಕ್ರೈಬ್ ಮಾಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹತ್ತಿರದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ, ಆಗ ನಾನು ಮಾಡಿರುವಂಥ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಕ್ಷಣಕ್ಕೆ ಸಿಗ್ತದೆ. ಈಗ Bread pudding ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಮೊದಲಿಗೆ ನಾನಿಲ್ಲಿ ಹತ್ತು ಪೀಸ್ ಬ್ರೆಡ್ಡನ್ನು ತಗೊಂಡಿದ್ದೇನೆ. ನೋಡ್ಬೋದು ನೀವು. ಬ್ರೆಡ್ ಸೈಡೆಲ್ಲ ಕಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನಾನು ನಾರ್ಮಲ್ ಬ್ರೆಡ್ಡನ್ನು ತಗೊಂಡಿದ್ದೇನೆ. ಅದರ ನಾಲ್ಕು ಕಡೆ ಕೂಡ ಕಟ್ ಮಾಡಿ ನಮಗೆ ಮಧ್ಯದ್ದು ಪೀಸ್ ಮಾತ್ರ ಬೇಕು. ಮಧ್ಯದ ಪೀಸನ್ನು ಮಾತ್ರ ಇಟ್ಕೊಳ್ಳಿ. ನಂತರ ಒಂದು ಕಾವಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಎಲ್ಲ ಬ್ರೆಡ್ಗಳನ್ನು ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಲಿಕ್ಕೆ ಉದಾಸೀನ ಆದರೆ ಖಾಲಿ ಬ್ರೆಡ್ಡನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಯೂಸ್ ಮಾಡಿ Bread pudding ಮಾಡ್ಕೋಬೋದು.
ಇನ್ನೇನು ಮಕ್ಕಳಿಗೆ ರಜಾ ಶುರುವಾಗ್ತಾ ಇದೆ, ಆಗೆಲ್ಲ ಈ ರೆಸಿಪಿಯನ್ನ ಮಾಡ್ಕೊಡಿ. Bread pudding ಎಲ್ಲ ಮಾಡಿ ತುಂಬಾ ಖುಷಿ ಆಗ್ತಾರೆ. ನಿಜವಾಗೂ ಇದು ತುಂಬಾ ಟೇಸ್ಟಿಯಾಗಿದೆ, ಒಮ್ಮೆ ಟ್ರೈ ಮಾಡಿ ನೀವು. ಹಾಗೆ ನೋಡಿ, ಇಲ್ಲಿ ನಾನು ಎಲ್ಲ ಬ್ರೆಡ್ಡನ್ನು ಫ್ರೈ ಮಾಡ್ತಾ ಇದ್ದೇನೆ. ಅದನ್ನ ಬದಿಗಿಡುವ. ಈಗ ಇನ್ನೊಂದು ಬಾಣಲೆಯನ್ನ ತೆಗೆದುಕೊಳ್ಳಿ. ಅದಕ್ಕೆ ಇಲ್ಲಿ ನಾನು ಅರ್ಧ ಲೀಟರ್ನಷ್ಟು ನಾರ್ಮಲ್ ಹಾಲು, ನಂದಿನಿ ಹಾಲು ತಗೊಂಡಿದ್ದೆ. ನೀವು ಯಾವುದೇ ಹಾಲನ್ನ ತಗೋಬಹುದು. ಅದನ್ನ ಒಮ್ಮೆ ಕುದಿ ಬರಿಸ್ಬೇಕು ಹಾಲನ್ನ. ಈಗ ಕುದಿ ಬರ್ಲಿಕ್ಕೆ ಬಿಡುವ ಇದನ್ನ. ಹಾಲು ಚೆನ್ನಾಗಿ ಕುದಿ ಬರ್ತಾ ಇದೆ, ಅದನ್ನ ಹಾಗೆ ಬಿಡಿ. ನಂತರ ಇನ್ನೊಂದು ಪಾತ್ರೆಯಲ್ಲಿ ಕಸ್ಟರ್ಡ್ ಪೌಡರ್ ಮೂರು ದೊಡ್ಡ ಸ್ಪೂನ್ನಲ್ಲಿ ನಾನು ಕಸ್ಟರ್ಡ್ ಪೌಡರನ್ನು ತೆಗೆದುಕೊಂಡಿದ್ದೇನೆ. ಬೇರೆ ಬೇರೆ ಫ್ಲೇವರಲ್ಲಿ ಸಿಗ್ತದೆ, ನೀವು ಒಮ್ಮೆ ನೋಡಿ ತೆಗೆದುಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಅದನ್ನ ಗಂಟುಗಳಿಲ್ಲದ ರೀತಿಯಲ್ಲಿ ಕಲಿಸ್ಕೊಳ್ಬೇಕು. ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಕಸ್ಟರ್ಡ್ ಪೌಡರನ್ನು ಮ್ಯಾಂಗೋ ಕಸ್ಟರ್ಡ್ ಪೌಡರ್ ತಗೊಂಡಿದ್ದೇನೆ. ಅದಕ್ಕೆ ಈ ಕಲರ್ ಬಂದಿದೆ ನೋಡಿ, ಮತ್ತೆ ಒಳ್ಳೆ ರುಚಿ ಕೂಡ ಇರ್ತದೆ. ಅದನ್ನ ಈಗ ಹಾಲಿಗೆ ಸೇರಿಸ್ಕೊಳ್ಬೇಕು. ಅದಕ್ಕಿಂತ ಮೊದಲು ಸಕ್ಕರೆ, ಒಂದು ಕಪ್ನಷ್ಟು ಸಕ್ಕರೆ ಹಾಕಿ ಕಲ್ಸ್ಕೊಳ್ತಾ ಇದ್ದೇನೆ. ಹಾಲು ದಪ್ಪ ಆಗ್ಬೇಕಂತ ಏನಿಲ್ಲ. ನಂತರ ನೀವು ಕಸ್ ಕಲಸಿಟ್ಟ ಕಸ್ಟರ್ಡ್ ಪೌಡ್ರನ್ನ ಸೇರಿಸ್ಕೊಳ್ಳಿ, ನೋಡ್ಬೋದು ನೀವು. ನಂತರ ಹಾಲು ಮತ್ತೆ ಕಸ್ಟರ್ಡ್ ಪೌಡರ್ ಎರಡೂ ಮಿಕ್ಸ್ ಆಗ್ಬೇಕು. ಅಲ್ಲಿಯವರೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಸ್ವೀಟ್ ಪುಡ್ಡಿಂಗನ್ನು ಯಾರು ಬೇಕಾದರೂ ಮಾಡ್ಬೋದು, ತುಂಬ ಸುಲಭ ಮಾಡಲಿಕ್ಕೆ ಮತ್ತು ಹೆಚ್ಚು ಟೈಮ್ ಕೂಡ ಬೇಡ, ಹೆಚ್ಚು ಪದಾರ್ಥಗಳು ಕೂಡ ಬೇಡ. ಸುಲಭವಾಗಿ ಸಿಗುವಂಥ ಪದಾರ್ಥಗಳಲ್ಲಿ ನಾನು ಮಾಡಿದ್ದೇನೆ. ಇದನ್ನು ನೀವು ಟ್ರೈ ಮಾಡಿ. ಹಾಗೆ ಲೈಕ್ ಕೊಡ್ಲಿಕ್ಕೆ ಮರಿಬೇಡಿ, ಕಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಮಾಡದಿರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹತ್ರದಲ್ಲಿ ಬರುವಂತಹ ಬೆಲ್ ಬಟನನ್ನು ಒತ್ತಿ. ಆಗ ನಾನು ಮಾಡಿರುವಂಥ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಕ್ಷಣಕ್ಕೆ ಸಿಗ್ತದೆ. ಅಂದರೆ ತಕ್ಷಣವೇ ನೀವು ನೋಡ್ಕೋಬೋದು. ಹಾಲು ಮತ್ತು ಕಸ್ಟರ್ಡ್ ಪೌಡರ್ ಎಲ್ಲ ಮಿಕ್ಸ್ ಆಗಿದೆ. ಈಗ ನಾನೊಂದು ಗಾಜಿನ ಪಾತ್ರೆಯನ್ನು ತಗೊಂಡಿದ್ದೇನೆ. ನೀವು ಬಟ್ಲಲ್ಲಿ ಕೂಡ ಇದನ್ನು ಹಾಕೋಬೋದು.
ಇಲ್ಲಿ ನಾನು ಅದರಲ್ಲಿ ಬ್ರೆಡ್ ಪೀಸ್ ಫ್ರೈ ಮಾಡಿಟ್ಕೊಂಡ ಬ್ರೆಡ್ ಪೀಸಸನ್ನು ಇಟ್ಕೊಳ್ತಾ ಇದ್ದೇನೆ ನೋಡಿ. ಆಮೇಲೆ ಮೇಲ್ಗಡೆ ನಾವೀಗ ಕಸ್ಟರ್ಡ್ ಮಾಡ್ಕೊಂಡಿದ್ದೇವೆ ನೋಡಿ, ಅದನ್ನು ಹಾಕಬೇಕು. ತುಂಬ ಸುಲಭ ಮಾಡಲಿಕ್ಕೆ. ಎಲ್ಲ ಮುಳುಗುವ ರೀತಿಯಲ್ಲಿ ಬ್ರೆಡ್ಗಳು ಎಲ್ಲ ಮುಳುಗುವ ರೀತಿಯಲ್ಲಿ ಕಸ್ಟರ್ಡ್ ಮಿಕ್ಸನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನಿದೆ ನಿಮ್ಮಲ್ಲಿ ಫ್ರೂಟ್ಸ್ ಇದ್ರೆ ಅದನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಡ್ರೈ ಫ್ರೂಟ್ಸ್ ಮತ್ತು ಫ್ರೂಟ್ಸ್ ಎರಡನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ಫ್ರೆಶ್ ಕ್ರೀಮ್ ಇದ್ರೆ ಅದನ್ನು ಕೂಡ ಮೇಲ್ಗಡೆ ಹಾಕ್ಬೋದು. ಹಾಗೆ ಎಲ್ಲ ಹಾಕೊಂಡ ನಂತರ ಇನ್ನೊಂದು ಲೇಯರ್ ಬ್ರೆಡ್ಡನ್ನು ಇಟ್ಕೊಳ್ಳಿ. ಫ್ರೈ ಮಾಡಿಟ್ಕೊಂಡ ಬ್ರೆಡ್ಡನ್ನೇ ಇಟ್ಕೊಳ್ತಾ ಇದ್ದೇನೆ ನೋಡಿ. ನೀವು ಎಲ್ಲವನ್ನ ಅಡ್ಜಸ್ಟ್ ಮಾಡಿ ಇಟ್ ಇಡಿ. ನಂತರ ಅದರ ಮೇಲೆ ಪುನಃ ಕಸ್ಟರ್ಡ್ ಮಿಕ್ಸನ್ನು ಹಾಕಿ. ಎಷ್ಟು ಲೇಯರ್ ಕೂಡ ಈ ಥರ ಮಾಡ್ಕೋಬಹುದು. ನಾನಿಲ್ಲಿ ಎರಡು ಲೇಯರ್ ಮಾತ್ರ ಮಾಡ್ಕೊಂಡಿದ್ದೇನೆ, ಅಂದರೆ ಪಾತ್ರೆ ಫುಲ್ ಆಗುವವರೆಗೆ ಮಾಡಿದ್ದೇನೆ. ಬಾಕಿ ಉಳಿದ ಕಸ್ಟರ್ಡನ್ನು ಕೂಡ ಮೇಲ್ಗಡೆ ಹಾಕಿ ಫಿಲ್ ಮಾಡ್ಕೊಳ್ಳಿ. ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ತುಂಬ ಚೆನ್ನಾಗಿರ್ತದೆ. ಈ ಸೆಕೆಗಂತೂ ತುಂಬ ಖುಷಿ ಆಗ್ತದೆ. ಮೇಲ್ಗಡೆ ಕೂಡ ನೀವು ಡ್ರೈ ಫ್ರೂಟ್ಸು ಫ್ರೂಟ್ಸು ಏನಿದ್ರೆ ಅದನ್ನು ಹಾಕ್ಕೊಳ್ಬೋದು. ನೋಡ್ಲಿಕ್ಕೂ ಚೆನ್ನಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ಕಲರ್ ಕೂಡ ಅದೇ ರೀತಿ ಫ್ರೂಟ್ಸ್ ಕೂಡ ಹಾಕಿ ಚೆನ್ನಾಗಿ ಕಾಣ್ತದೆ. ಇದನ್ನು ನೀವು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಗಟ್ಟಿಯಾಗಲಿ. ಆಮೇಲೆ ಕಟ್ ಮಾಡಲಿಕ್ಕೆ ಕೂಡ ಚೆನ್ನಾಗಿ ಬರ್ತದೆ. ನೋಡ್ಬೋದು, ನಾನಿಲ್ಲಿ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೇನೆ. ಇದೀಗ ಫ್ರಿಜ್ಜಲ್ಲಿ ಇಟ್ಟು ಹೊರಗೆ ತೆಗೆದು ನಂತರ ಕಟ್ ಮಾಡಿ ಪ್ಲೇಟಿಗೆ ಹಾಕೊಳ್ತಾ ಇದ್ದೇನೆ. ನಾನು ಸರ್ವ್ ಮಾಡ್ತಾ ಇದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡ್ಲಿಕ್ಕೆ ಕೂಡ ತುಂಬ ಖುಷಿ ಆಗ್ತದೆ, ತಿನ್ಲಿಕ್ಕೂ ಕೂಡ ತುಂಬ ಖುಷಿ ಆಗ್ತದೆ. ಇದನ್ನೊಮ್ಮೆ ಮಾಡಿ ನೋಡಿ, ಹಾಗೆ ನನಗೆ ಕಮೆಂಟ್ ಕೂಡ ಹಾಕಿ ನೋಡಿ. ನಾನು ಇಲ್ಲಿ ಕಟ್ ಮಾಡಿ ಕೂಡ ತಿಂತಾ ಇದ್ದೇನೆ. Bread pudding ನೋಡಿದ್ರಲ್ಲ, ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ. ಹಾಗೆ ಇನ್ನು ನಿಮಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you.